Audio Jungle.
P Shant Kumar, Shant Kumar. A Samson, A Samson, A Samson, A Samson. ಬಂಧಿಸಿ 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 ಬಂಧಿಸಿ. ಹಣ ದೋಚಿದಂತ ಕರ್ಕರೆಗೆ, ಹಣ ದೋಚಿದಂತ ಕರ್ಕರೆಗೆ. Thank you. ಕದಿಮಿಕೋರ ಕರ್ಕರಿಗೆ, ಲಂಚಕೋರ ಕರ್ಕರಿಗೆ, ಲಂಚಕೋರ ಕರ್ಕರಿಗೆ, ಕಳ್ಳತನ ಮಾಡಿದಂತ ಕರ್ಕರಿಗೆ, ಲೂಟಿ ಮಾಡಿದಂತ ಕರ್ಕರಿಗೆ, ಕಳ್ಳಕೋರ ಕರ್ಕರಿಗೆ, ಅವ್ರ ಜೊತೆಗೆ ಸೇರಿದ ಆರು ಜನ ಡಿ ಎಸ್ ಗಳಿಗೆ, ಅವ್ರ ಜೊತೆ ಸೇರಿದ ಆರು ಜನ ಡಿ ಎಸ್ ಗಳಿಗೆ, ನೆಲ್ಸನ್ಗೆ, Nelson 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 Nelson, Satish Kumar Satish Kumar, Sana Satish Kumar Satish Kumar, Jaipal Jaipal. No more, no more, no more, no more. Down, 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 down. Get lost, get lost, get lost, get lost, get lost, get lost. No more, no more.
Karkare ವಿರುದ್ಧ ನಮ್ಮ ಹೋರಾಟ ಏನಂತ ಹೇಳಿದ್ರೆ, ಅವರಿಗೆ ನಿವೃತ್ತಿ ಆಗಿದೆ.
ಇವತ್ತು ಈ ವಾತಾವರಣ ನಿರ್ಮಾಣ
ನಮ್ಮ ಒಂದು ಮೆಥಡಿಸ್ಟ್ ಚರ್ಚಿನ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಅಂತ ಒಂದು ದೊಡ್ಡ ಬಾಡಿ ಇರ್ತದೆ.
ಡಿಸಿಪ್ಲಿನ್. ಕೇವಲ ಅರವತ್ತೈದು ವರ್ಷ ವಯೋಮಿತಿ ಇತ್ತು.
ಎಲ್ಲರಿಗೆ ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ನಿವೃತ್ತಿ ಘೋಷಣೆ ಮಾಡಿದೆ.
ಚೆನ್ನೈದಾಗ ಕಾನ್ಫರೆನ್ಸ್ ಆಯ್ತದ ಹತ್ತು ವರ್ಷ ಹಿಂದ್ಗಡೆ.
ಇವರೊಬ್ಬರಿಗೆ ನಿವೃತ್ತಿ ಘೋಷಣೆ ಮಾಡಿಲ್ಲ.
ದಯವಿಟ್ಟು ಬಾಂಧವರೇ, ಇದು ಕೇಳ್ತಕ್ಕಂಥ ಮಾತಲ್ಲ, ನಾನ್ ಕರ್ಕರಿನ ಬಗ್ಗೆ ಹೇಳಕ್ ಇಷ್ಟಪಡಲ್ಲ.
ನಾಲ್ಕು ಬಿಷಪ್ ಅವರಿಗೆ ನಿವೃತ್ತಿ ಘೋಷಣೆ ಮಾಡಿದೆ. ನಾಲ್ಕು ಬಿಷಪ್ಗಳಲ್ಲಿ ಇಬ್ಬರು ಬಿಷಪ್ಗಳು ಅದನ್ನು ಸ್ವೀಕಾರ ಮಾಡಿ ಹೋಗಿದ್ದಾರೆ.
ಅವನಂತ ನಾಲಾಯಕ್ ನನ್ನ ಮಗ ಭಾರತ ದೇಶದಾಗ ಈಗಾಗಲೇ ಎ ಸಿ ವಿ ಎನ್ ಅಯ್ಯರ್ ಅವ್ರು ಮಾಡ್ತಕ್ಕಂಥ ಸ್ಲೋಗನ್ದಾಗೆ ನಿಜವಾಗಿ ಹೇಳ್ಬೇಕು, ಅವ್ನ ಕರಾಳ ಮುಖ ಏನಂತ ಎಲ್ಲರಿಗೂ ತೋರಿಸ್ತಾರೆ.
ಅವರು ತಮ್ಮ ಹುದ್ದೆಯನ್ನು ತ್ಯಜಿಸಿ ಹೋಗಿದ್ದಾರೆ. ಯಾಕಂದ್ರೆ ನಮ್ಗೆ ಎಪ್ಪತ್ತು ವರ್ಷ ಆಯ್ತಪ್ಪ, ಎಪ್ಪತ್ತು ವರ್ಷದಲ್ಲಿ ನಮಗೆ ನಿವೃತ್ತಿ ಆಗಬೇಕು, ನಾವು ಹೋಗ್ಬಿಡ್ತೀವಿ ಮನೆಗೆ ಎಂಬುದಾಗಿ ಅವರು ಚಾರ್ಜ್ ಕೊಟ್ಟು ಹೋಗಿದ್ದಾರೆ.
ನಾನು ಅದು ಹೇಳಲ್ಲ.
ಆದರೆ ಕರ್ಕರೆ ಅವರು ಇನ್ನೂ ಚಾರ್ಜ್ ಕೊಡೋದಕ್ಕೆ ತಯಾರಿಲ್ಲ.
ಆದ್ರೆ ಇವತ್ತು ಒಂದು ಸಮಾಜ ಅಭಿವೃದ್ಧಿ ಆಗ್ಬೇಕು.
ಸಮಾಜದ ಆಗು ಹೋಗುಗಳ ಕಾನೂನು ಚೌಕಟ್ಟಾಗ ನಡಿಬೇಕು.
ಅವರು ತಮ್ಮ ಹುದ್ದೆಯನ್ನ ಬಿಟ್ಟುಕೊಡೋದಕ್ಕೆ ತಯಾರಿಲ್ಲ.
ಮುಂದಿನ ಜನರ ಭವಿಷ್ಯ ಒಳ್ಳೇದಾಗ್ಬೇಕಾದ್ರ ಈ ಎಂ ಜಿ I ಇರ್ತಕ್ಕಂಥ ಮಹಾನ್ ನಮ್ಮ ಸರ್ವೋಚ್ಚ ನಾಯಕರುಗಳು ವಿಚಾರ ಮಾಡಿ ಡಿಸಿಷನ್ ತಗೋಬೇಕಂತ ಕಳ್ಕಳಿಗೆ ನಾನು ಹೇಳಕ್ಕೆ.
ಅವರಿಗೆ ಎಪ್ಪತ್ತೆಂಟು ವರ್ಷ. ನೀವೇ ಯೋಚನೆ ಮಾಡ್ರಿ, ಎಪ್ಪತ್ತು ವರ್ಷದಲ್ಲಿ ನಿವೃತ್ತಿ ಆಗತಕ್ಕಂಥವ್ರು ಎಪ್ಪತ್ತೆಂಟು ವರ್ಷ ಆದ್ರೂ ಕೂಡ ಇನ್ನೂ ನಿವೃತ್ತಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅದನ್ನ ನೀವೇ ಅರ್ಥ ಮಾಡ್ಕೊಳ್ಬಹುದು. ಅದರ ಹಿಂದಿರತಕ್ಕಂಥ ಕಾರಣಗಳನ್ನ ನೀವೇ ಅರ್ಥ ಮಾಡ್ಕೊಳ್ಬಹುದು.
ಅರವತ್ತೈದರದ್ದು ಎಪ್ಪತ್ತಾಗುವ ಕಾನ್ಫರೆನ್ಸ್, ಜನರಲ್ ಕಾನ್ಫರೆನ್ಸ್ ಚೆನ್ನೈನಲ್ಲಿ ಆಯ್ತು.
ಆ ಒಂದು ವಿಷಯದ ಮೇಲೆ ಈ ದಿವಸದಲ್ಲಿ ನಮ್ಮ ಮೆಥಡಿಸ್ಟ್ ಚರ್ಚು ಬೆಂಗಳೂರು ಪ್ರಾದೇಶಿಕ ಆಲೋಚನಾ ಸಭೆ ಕರ್ನಾಟಕದಲ್ಲಿ ಇರತಕ್ಕಂತಹದ್ದು ಸುಮಾರು ಸಾವಿರಾರು ಲಕ್ಷಾಂತರ ಜನ ಇದ್ದಾರೆ.
ಇವತ್ತು ನಾವೆಲ್ಲ ನೆನೆಸ್ಕೋಬೇಕು. ಅರೆ, ಇದು ನಿರ್ಣಯ ತಪ್ಪದ ಒಬ್ಬರಾದ್ರೂ ಕೈ ಎತ್ತಿದಾರ? ಹಂಡ್ರೆಡ್ ಪರ್ಸೆಂಟ್ ಅಷ್ಟು ಜನ ಇವತ್ತು ನೀವು ಕೈ ಎತ್ತಿರ್ಕೊಂಡು ಇವತ್ತು ಇದು ಭೂಮಿ ಸಂಬಂಧ ಅದಕ್ಕೆ ವಿಚಾರ ಮಾಡ್ಬೇಕು ನಾವು.
ಆ ಒಂದು ಜಿಲ್ಲೆಗಳಿಂದ ಪ್ರತಿನಿಧಿಗಳು ಈ ದಿವಸದಲ್ಲಿ ಬಂದಿದ್ದಾರೆ, ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ದಾರೆ.
ಅದು ಗೊತ್ತಾಗತ್ತೆ ನಿರ್ಣಯ ಬಹಳ ಮಹತ್ವದ.
ಇದನ್ನ ಪ್ರತಿಭಟಿಸುವುದಕ್ಕೆ, ಈ ಅನ್ಯಾಯವನ್ನ ಪ್ರತಿಭಟಿಸುವುದಕ್ಕೆ, ಈ ಒಂದು ಭ್ರಷ್ಟಾಚಾರವನ್ನ ಪ್ರತಿಭಟಿಸುವುದಕ್ಕೆ, ಈ ಒಂದು ಗೂಂಡಾಗಿರಿಯನ್ನ ಪ್ರತಿಭಟಿಸುವುದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಶಾಂತಿಯುತ ಪ್ರತಿಭಟನೆಗೆ ನಾವೆಲ್ಲರೂ ಸೇರಿ ಬಂದಿದ್ದೇವೆ.
ನಿಮ್ ಸ್ವಂತ ಈ ಸಮಾಜಕ್ಕಾಗಿ ನೀವು ನಿರ್ಣಯ ತಗೊಳ್ಬೇಕು. ಆದ್ರೆ ಇವತ್ತು ಇನ್ನೊಂದು ವೇದಿಕೆ ಮೇಲೆ ಆ ವ್ಯಕ್ತಿನ ನೆನ್ಸ್ಕೊಳಕ್ ಇಷ್ಟಪಡ್ತೀನಿ. ರಮೇಶ್ ಪಾಪಾಯಿ ಅಂತಕ್ಕಂಥ ಬೀದರ್ದ ವ್ಯಕ್ತಿ ಆ ಕಾನ್ಫರೆನ್ಸ್ ಒಬ್ಬನೇ ಸಿಂಗಲ್ ವ್ಯಕ್ತಿ ಹೇಳಿದಂತೆ ಇದು ಯುನಾನಿಮಸ್ಲಿ ಇಲ್ಲ, ನಂದು ಇದಕ್ಕ ವಿರುದ್ಧ ಇದೆ,
ನಮ್ಮ ಒಂದು ಕೂಗು ಸರ್ಕಾರಕ್ಕೆ ಮುಟ್ಟಬೇಕು ಎನ್ನತಕ್ಕಂತ ಆಲೋಚನೆಯಿಂದ ನಾವು ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ.
ವಿರುದ್ಧ ಇದೆ ಅಂತಕ್ಕಂಥ ಒಬ್ಬ ಧರ್ಮ ರಕ್ಷಕ ಅದೇ ಆತ ಏನ್ ಹೇಳ್ತಾನ, ಆಯ್ತು ನೀವು
So finally, Karkare already suspended, no, sir it is.
ಕರ್ಕರೆಯವರು ಆ ತಮ್ಮ ಒಂದು ಅವಧಿಯಲ್ಲಿ ಸಸ್ಪೆಂಡ್ ಕೂಡ ಆಗಿದ್ರು, ಟರ್ಮಿನೇಟ್ ಕೂಡ ಆಗಿದ್ರು.
ಬಾಲ್ಕರ್ಕರ್ ಇಲ್ಲ, ಬಟ್ ನಾನು ಮಾಡ್ಬೇಕು ಏನಂದ್ರೆ ನಾನು ಇದಕ್ಕೆ ವಿರುದ್ಧ ಇದೆ, ಸಿಕ್ಸ್ಟೀನ್ ಅದಾಗಿ ಸೆವೆಂಟಿ ಆಯ್ತು.
ಅವರು ಮತ್ತೆ ತಿರುಗಿ ಆ ಹೈದರಾಬಾದ್ ರೀಜನಲ್ ಕಾನ್ಫರೆನ್ಸ್ ಅಂದ್ರೆ ಹೈದರಾಬಾದ್ ಕ್ಷೇತ್ರದಲ್ಲಿ ಬಿಷಪ್ ಅವರಾಗಿ ಸೇವೆ ಸಲ್ಲಿಸಿ ಇಲ್ಲಿಗೆ ಬಂದ್ರು.
ಅವಾಗ ಬರ್ರಿ ಇಂಥ ಕಳ್ಳ ಕರ್ಕರೆಗೆ ಅವಕಾಶ ಸಿಕ್ತು. ಮತ್ತೊಂದು ಅಮೆಂಡ್ಮೆಂಟ್ ಆಗ್ತಾರ, ಜನರಲ್ ಕಾನ್ಫರೆನ್ಸ್ ಎದಕ್ ಬೇಕಾ, ಮೊದಲು ರಿಟೈರ್ಮೆಂಟ್ ಘೋಷಣೆ ಮಾಡ್ಬೇಕು.
ಇಲ್ಲಿಗೆ ಬಂದು ಅವರು ಎಂಟು ವರ್ಷ ಕೆಲಸ ಮಾಡಿದ್ದಾರೆ. ಅವರು ಅರವತ್ತಾರನೇ ವರ್ಷದಲ್ಲಿ ಬಿಷಪ್ ಆಗಿ ಅವರು ನೇಮಕ ಆದರು.
ರಿಪಬ್ಲಿ ನಾನೆಲ್ಲ ಓದಿನವಲ್ಲ, ಆದ್ರ ರಿಪಬ್ಲಿಕ್ ಪ್ರಕಾರ ಮೊದಲು ನಿವೃತ್ತಿ ಘೋಷಣೆ ಆಗಿ ಜನರಲ್ ಕಾನ್ಫರೆನ್ಸ್ ನಡೆಸಬೇಕು.
ಆ ಸಮಯದಲ್ಲಿ ಬಿಷಪ್ ಅವರ ಒಂದು ರಿಟೈರ್ಮೆಂಟ್ ಏಜು ಅರವತ್ತೈದು ಇತ್ತು.
ಈ ಕಳ್ಳನ ಮಕ್ಕಳು ಕಳ್ಳನ್ ಕರ್ಕರ, ಕಳ್ಳನ್ ಸುಬೋಧ ಭಂಡಾರ್ಕರ್ಗಳು ಸೇರಿ
ಅರವತ್ತೈದು ವಯಸ್ಸಿಗೆ ಅವರು ರಿಟೈರ್ಡ್ ಆಗ್ಬೇಕು ಅಂತ ಹೇಳಿದ್ರು ಕೂಡ ಅವರು ಬಿಷಪ್ ಅವರಾಗಿ ಅರವತ್ತಾರನೇ ವರ್ಷದಲ್ಲಿ ಅವರು ನೇಮಕ ಆದ್ರೂ ಕೂಡ ಆ ಸಂದರ್ಭದಲ್ಲಿ ಅವರು ಒಂದು ಬರ್ಕೊಟ್ರು, ಆ ನಾನು ಎಪ್ಪತ್ತೇ ವರ್ ಎಪ್ಪತ್ತನೇ ವರ್ಷದಲ್ಲಿ ರಿಟೈರ್ಡ್ ಆಗ್ತೀನಿ ಎಂಬುದಾಗಿ ಅವರು ಬರ್ಕೊಟ್ರು.
ಅವ್ರು ನಿವೃತ್ತಿ ಘೋಷಣೆ ಒಂದೊಂದು ಅಮೆಂಡ್ಮೆಂಟ್ ತಂದು ಪಹಲ ಜನರಲ್ ಕಾನ್ಫರೆನ್ಸ್ ಆಗ್ಬೇಕು, ಎಲೆಕ್ಷನ್ ಆಗ್ಬೇಕು, ಅದ್ರ ನಂತರ ನಿವೃತ್ತಿ. ಬಹಳ ಚತುರ್ ನನ್ನ ಮಕ್ಕಳು, ಬಹಳ ಖತರ್ನಾಕ್ ಕಳ್ಳರು.
ಎಪ್ಪತ್ತು ವರ್ಷ ಆಯಿತು, ಎಪ್ಪತ್ನಾಲ್ಕು ಆಯಿತು, ಎಪ್ಪತ್ತೈದು ಆಯಿತು, ಎಪ್ಪತ್ತೆಂಟು ಆಗ್ತಾ ಇದೆ.
ಅವ್ರ ಆರಾಧನೆ ದಯವಿಟ್ಟು ನಮ್ಮವ್ರಿಗೆ ಗುರ್ತಾಗ್ಲಿಲ್ಲ, ಮೋಸ ಹೋಗ್ಯಾರ.
ಇನ್ನೂ ಅವರು ತಮ್ಮ ಒಂದು ಸ್ಥಾನವನ್ನು ತ್ಯಜಿಸುವುದಕ್ಕೆ ಅವರು ತಯಾರಿಲ್ಲ.
ಅವರು ಕಾನ್ಫರೆನ್ಸ್ ಕರೆದು ಜನರಲ್ ಕಾನ್ಫರೆನ್ಸ್ ಎಂಟು
ಇದನ್ನ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ, ಇದನ್ನ ವಿರೋಧಿಸ್ತಾ
So what is what is
ದಿವಸದಾಗ ಎರಡು ಸಲ
ಇದ್ದೇವೆ.
the reason, sir? Why is not coming out it is?
ballot ಆಗ್ಯದ ಇತಿಹಾಸದಾಗ. ಇಲ್ಲಾಂದ್ರೆ ಒಂದೊಂದು ದಿವಸ ನಾಲ್ಕು ನಾಲ್ಕು ಐದು ಸಲ ಬ್ಯಾಲೆಟ್ ಆಗ್ತದೆ.
Karkare, ಕಾರಣ.
ಕಾರಣ ಏನಂತ ಹೇಳಿದ್ರೆ, ನಿಮಗೆ ನಾನು ಮೊದಲೇ ಹೇಳಿದೆ, ಇದರ ಹಿಂದಿರ್ತಕ್ಕಂತ ಕಾರಣ ನಿಮಗೆ ನೀವು ತಿಳ್ಕೊಳ್ಬಹುದು.
ಯಾಕಂದ್ರೆ ಅವ್ರ ಉದ್ದೇಶ ಎಲೆಕ್ಷನ್ ಮಾಡೋದಿಲ್ಲ, ಬೇರೆ ದೇಶ ಇದೆ, ಯಾವ ರೀತಿ ಇದು ವ್ಯವಸ್ಥಿತವಾದ ಲೂಟಿ ಮಾಡ್ಬೇಕಂತದಿದೆ.
ಯಾಕಂದ್ರೆ ಇನ್ನೂ ಕೂಡ ನಾನು ಈ ಒಂದು ಪದವಿಯಲ್ಲಿ ಮುಂದುವರಿಬೇಕು. ಈ ಪದವಿಯಲ್ಲಿ ನಾನು ಮುಂದುವರಿದ್ರೆ ಆ ಬಹಳಷ್ಟು ಹಣವನ್ನ ಮಾಡಬಹುದು, ಅಧಿಕಾರವನ್ನ ದುರುಪಯೋಗ ಮಾಡಬಹುದು, ಹಾಗೂ ಆ ನನಗೆ ಬರಬೇಕಾಗಿರ್ತಕ್ಕಂಥದ್ದು ಇನ್ನೂ ಕೂಡ ಬರಬೇಕು, ಇನ್ನೂ ಕೂಡ ನಾನು ಹಣವನ್ನು ಸಂಪಾದನೆ ಮಾಡಬೇಕು, ಇನ್ನೂ ಕೂಡ ಒಂದು ಅಧಿಕಾರದಲ್ಲಿರಬೇಕು.
ಕರ್ಕರನ್ ಪ್ರಾಪರ್ ಅಳಂದಿ ಊರ್, ಕಮಲ್ನಗರ್ ತಾಲೂಕಾ, ಬೀದರ್ ಸಂಬಂಧಪಟ್ಟಿನ. ಇವತ್ತು ನಮಗ್ ಗುರುತಿರ್ಬೇಕು. ಅವನ ಅಪ್ಪನ ಹೆಸರು ಮೇಲೆ ಭಾಲ್ಕಿ ತಾಲೂಕ, ಅವ್ರ ಅಪ್ಪನ ಹೆಸರು ಮೇಲೆ, ಅವ್ರ ಪೂರ್ವಜನ ಹೆಸರು ಮೇಲೆ ಒಂದ್ ಎಕರೆ ಭೂಮಿ ಇಟ್ಟಿಲ್ಲ.
ಒಂದು ಮಾತಿನಲ್ಲಿ ನಾನು ಹೇಳಬೇಕಂದ್ರೆ ಇದು ಒಂದು ಅಧಿಕಾರ ದಾಹ. ಅಧಿಕಾರ ದಾಹದ ಮದದಿಂದ ಇನ್ನೂ ಕೂಡ ಅವರು ಆ ಈ ಒಂದು ಆ ಬಿಷಪ್ ಹುದ್ದೆಯಲ್ಲಿ ಮುಂದುವರಿಯಬೇಕು ಎನ್ನತಕ್ಕಂತ ಆಲೋಚನೆಯಿಂದ ಅವರು ಬಿಟ್ಟು ಕೊಡ್ತಾ ಇಲ್ಲ.
ಇವತ್ತ ಮೂವತ್ತೈದು ಎಕರೆ ಫಾರ್ಮ್ ಹೌಸ್ ಇದೆ. ನಮ್ ಜನ ಹೇಳ್ತಾರೆ, ಕಣ್ಣು ಹಪ್ಪದ ಕೂಡಿಸ್ಲಾರ ದುರ್ದೈವ ಅನಿಸ್ತದ್ರಿ,
ಅದನ್ನ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ದುರ್ದೈವ ಅನಿಸ್ತದ, ಮನ್ಸಿಗೆ ನೋವು ಆಗ್ತದ್ರಿ.